ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳನ್ನು ವಿಡಿಯೋ ನೋಡ್ಬೋದು. ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಲ್ಲಿ ಎರಡು ಸಾವಿರ ಏಳು ಎಂಟರ ಸಾಲಿನಿಂದ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರ ಬಗ್ಗೆ ಒಂದು ಸಿಹಿ ಸುದ್ದಿ ಅನ್ನೋದಕ್ಕಿಂತ ಒಂದು ಇಲಾಖೆ ಒಂದು ಒಳ್ಳೆಯ ತೀರ್ಮಾನ ತಗೊಂಡು ಅವರಿಗೊಂದು ಏನೋ ಕೆಲಸ ಮಾಡಿದೆ ಅನ್ನೋ ವಿಚಾರ ಇಟ್ಕೊಂಡು ಒಂದು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಈ ಕೆಲಸದ ಬಗ್ಗೆ ಈಗೇನು ಇಲಾಖೆ ಕೆಲಸ ಮಾಡಿದೆಯಲ್ಲ, ಆ ಕೆಲಸದ ಬಗ್ಗೆ ಹತ್ತಾರು ವಿಚಾರಗಳು, ಹತ್ತಾರು ಅಭಿಪ್ರಾಯಗಳು, ಹತ್ತಾರು ಸಂದೇಶಗಳು, ಮೆಸೇಜ್ಗಳು, ಹತ್ತಾರು ಅಸಮಾಧಾನದ ಮಾತುಗಳು ಎಲ್ಲಗಳನ್ನು ಗಮನಿಸಿ ಈ ಒಂದು ವರದಿಯನ್ನು ನಾನು ಮಾಡಬೇಕು ಅಂತೇಳಿ ಇವತ್ತು ಮಾಡ್ತಾಯಿದ್ದೀನಿ. ನಾವೆಲ್ಲ ಕಾರ್ಯಕರ್ತರು, ಅಂದರೆ ನಾನು ಒಬ್ಬ ಕಾರ್ಯಕರ್ತರು ಇನ್ನೂ ಇದ್ದೀನಿ, ಕೋರ್ಟ್ನಲ್ಲಿದೆ. ಈ ಕಾರ್ಯಕರ್ತರ ಬಗ್ಗೆ ಈ ಹಲವಾರು ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು, ಆರೋಪಗಳು, ಪ್ರತ್ಯಾರೋಪಗಳು, ನಾನೊಬ್ಬ ನನಗೂ ಆರೋಪ ಮಾಡಿ ಏನೋ ಕೆಲಸ ತೆಗೆದ್ರಲ್ಲ, ಇವೆಲ್ಲ ಆರೋಪಗಳ ಇಟ್ಕೊಂಡು ಈ ಕಾರ್ಯಕರ್ತರು ಈಗೇನಿದ್ದಾರ, ಈ ಕಾರ್ಯಕರ್ತರು ಕೆಲಸದಲ್ಲಿರೋರ ಬಗ್ಗೆ ಅಷ್ಟೇ ವಿಚಾರ ಮಾಡ ಮಾಡೋದಲ್ಲ, ಕೆಲಸದಿಂದ ಹೋದವ್ರ ಬಗ್ಗೆಯೂ ಕೆಲವೊಂದು ಸಮಯದಲ್ಲಿ ಅವನ್ನು ಗಮನ ಲಕ್ಷ್ಯದಲ್ಲಿ ತೊಗೋಬೇಕಾಗ್ತದೆ. ಆ ಉದ್ದೇಶಕ್ಕೆ ಈಗೇನು ಸರ್ಕಾರ ತೀರ್ಮಾನ ತಗೊಂಡು ಪ್ರತಿ ವರ್ಷದಂತೆ ಏನು ವರ್ಷ ವರ್ಷ ನಾವೆಲ್ಲ ಹೋರಾಟ ಮಾಡ್ತೀವಿ, ಸ್ಟ್ರೈಕ್ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಸರ್ಕಾರಕ್ಕೆ ಇಲಾಖೆಗೆ ಬೇಡಿಕೆ ಇಡ್ತೀವಿ, ಹಲವಾರು ಸಂಘಟನೆಯವರು ಏನೋ ಒಂದು ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ, ನಮಗೇನೋ ಒಳ್ಳೇದಾಗಬೇಕು, ಈ ಕಾರ್ಯಕರ್ತರಿಗೆ ಸಮುದಾಯಕ್ಕೆ ಒಳ್ಳೇದಾಗಬೇಕು ಅಂತ ಏನೋ ವಿಚಾರ ಇಟ್ಕೊಂಡು ಏನೋ ಒಂದು ಕೆಲಸ ಮಾಡ್ತಿರ್ತಾರಲ್ಲ, ಆ ಕೆಲಸದಲ್ಲಿ ಮಾಡ್ತಕ್ಕಂಥ ಮುಖಂಡರಿಗೆ, ಕೆಲಸ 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 ಮಾಡ್ತಕ್ಕಂಥ ಸಂಘಟಕರಿಗೆ ಹಲವಾರು ವಿಚಾರಗಳು, ಹಲವಾರು ಭಿನ್ನಾಭಿಪ್ರಾಯಗಳು ಬರ್ತಾ ಇರ್ತವೆ. ಅವೆಲ್ಲ ಮುಖಂಡರಾದವರಿಗೆ ಅದು ಅನುಭವಿಸ್ತಕ್ಕಂಥ ಒಂದು ಸತ್ಯ ಸತ್ಯದ ಸತ್ಯ ವಿಷಯ, ಸತ್ಯದ ಮಾತು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮುಖಂಡತ್ವ ವಹಿಸಿ ಇವತ್ತಿನ ದಿನ ಈ ಆರೋ ಈ ಅನ್ಯ ಅನ್ಯಾಯಕ್ಕೊಳಗಾಗಿ ಇವತ್ತಿನ ದಿನ ಈ ಪರಿಸ್ಥಿತಿಗೆ ಬಂದಿದ್ದು. ಯಾಕಂದರೆ ಕೊರೋನಾ ಟೈಮ್ನಾಗ ಏನೋ ಸ್ಟ್ರೈಕ್ ಮಾಡಿದೆವು, ಎಲ್ಲರೂ ಕೂಡಿ ಸ್ಟ್ರೈಕ್ ಮಾಡಿದೆವು, ಮೀಟಿಂಗ್ ಮಾಡಿದೆವು, ಅದೇನೋ ಮಾಡಿ ಇಲ್ಲಿ ಅಧಿಕಾರಿ ತೀರ್ಮಾನ ತಗೊಂಡು ನನ್ನನ್ನು ತೆಗೆದುಹಾಕಿದ್ದಾನ, ಇದು ಯಾರ ಸಲುವಾಗಿ ಹೋರಾಟ ಮಾಡೀನಿ ಅನ್ನೋದನ್ನು ಯಾರೂ ನೆನಪಿಡಲ್ಲ. ಇದು ಸತ್ಯದ ಮಾತು. ಯಾರ ಪರವಾಗಿ ಹೋರಾಟ ಮಾಡಿದ್ರು, ಮುಖಂಡತ್ವ ವಹಿಸಿದ್ರು ಮುಖಂಡರಿಗೆ ಯಾವ ಮುಖಂಡರಿಗೂ ಒಳ್ಳೆಯ ಹೆಸರು ಬರಲ್ಲ, ಇದು ಪಕ್ಕ, ಇದು ತಿಳ್ಕೊಬೇಕು. ಆದರೂ ಸಹಿತ ಕೆಲವೊಬ್ಬರಿಗೊಂದು ಅದು ಏನೋ ಮಾಡಬೇಕು ಅನ್ನೋ ಒಂದು ಮನಸ್ಥಿತಿ ಇರ್ತಲ್ಲ, ಈ ಸಮುದಾಯಕ್ಕೆ ಏನಾದರೂ ಮಾಡಬೇಕು, ಒಳ್ಳೇದು ಮಾಡಬೇಕು ಅನ್ನೋ ಮನಸ್ಥಿತಿ ಇರ್ತಲ್ಲ, ಅದು ಯಾವತ್ತೂ ಕಡಿಮೆ ಆಗಲ್ಲ. ಇವತ್ತು ನನಗೂ ಕಡಿಮೆ ಆಗಿಲ್ಲ, ಮುಂದೂ ಕಡಿಮೆ ಆಗಲ್ಲ. ಇದು ನಮ್ಮ ನೇಚರ್. ಕೆಲವೊಬ್ಬರಿಗೆ ನೇಚರ್ ಇರ್ತದೆ ಸ್ವಾಭಾವಿಕ. ಸಮುದಾಯದಲ್ಲಿ ಹತ್ತಾರು ಮಂದಿ ಕೆಟ್ಟದ್ದು ಮಾತಾಡಿದ್ರು ನೂರು ಮಂದಿ ನಮ್ಮ ಬಗ್ಗೆ ಒಳ್ಳೇದು ಅಭಿಪ್ರಾಯ ಇರ್ತದೆ. ಈಗ ನಾನು ಕೆಲಸದಿಂದ ಹೊರಗಿದ್ದೀನಿ ಅಂದ್ರೂ ಒಂದು ಏನೋ ಒಂದು ಹತ್ತೆಂಟು ಮಂದಿಗೆ ಅಷ್ಟೇ ನಾನು ಕೆಟ್ಟವನಾಗಿರ್ಬೋದು. ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಎಲ್ಲ ನಮ್ಮ ಸಹೋದ್ಯೋಗಿಗಳಿಗೆ ಮತ್ತು ಸಹಮಿತ್ರರಿಗೆ ನಾನು ಇವತ್ತಿಗೂ ನನ್ನನ್ನು ನೆನೆಸ್ತಾರೆ, ನನಗೆ ಹಾರೈಸ್ತಾರೆ, ನನಗೆ ಒಳ್ಳೆಯದೇ ಬಯಸ್ತಾರೆ. ನೀವು ಬನ್ನಿ ಮತ್ತೆ, ನೀವು ಬನ್ನಿ ಮತ್ತೆ ಅಂತ. ಅದು ಹಾರೈಕೆ ಯಾವತ್ತೂ ಭಗವಂತಗೆ ಮುಟ್ತದೆ. ಇಲ್ಲಿ ಹೇಳೋಕೆ ಉದ್ದೇಶ ಏನಂತಂದರೆ, ಏನೋ ಒಂದು ಕೆಲಸ ಮಾಡಿ ಹೋರಾಟ ಮಾಡಿ ಈ ಏನೋ ನಮಗೆ ಹಿಂಗೆ ಒಳ್ಳೇದಾಗಬೇಕು, ಕನಿಷ್ಠ ವೇತನ ಆಗಬೇಕು, ಕಾಯಮಾತಿ ಆಗಬೇಕು ಅನ್ನೋ ವಿಚಾರ ಹಲವಾರು ದಿನಗಳ ಹಿಂದೆ ಈ ವಾಟ್ಸಪ್ ಗ್ರೂಪಲ್ಲಿ ಮತ್ತು social media ದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಹಲವಾರು ವಿಚಾರಗಳನ್ನು ನಾವು ಗಮನಿಸಿದೆವು. ಅಂದರೆ ಯಾರೋ ಒಬ್ಬರು ಫೈಲ್ ಒಯ್ದ್ರಂತ, ಆ ಫೈಲಿಗೆ ಇವ್ರೇನೋ ಅಡ್ಡ ಹಾಕಿದ್ರಂತ, ಆ ಅಡ್ಡ ಹಾಕಿದ್ದಕ್ಕಾಗಿ ಹಿಂಗಾಯಿತು, ನಮಗೆ ಕನಿಷ್ಠ ವೇತನ ಇಷ್ಟು ಮಾಡಬೇಕಾಗಿತ್ತು, ಅವರು ಅವ್ರ ಪರವಾಗಿ ಮಾಡ್ತಾಯಿದ್ದಾರೆ, ಇವ್ರು ಇವ್ರ ಪರವಾಗಿ ಮಾಡ್ತಾಯಿದ್ದಾರೆ, ಇಲ್ಲಿ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ, ಇಲ್ಲಿ ಅವ್ರಿಗೆ ಅನ್ಯಾಯ ಮಾಡ್ತಾ ಇರೋದು, ಇದೊಂದು ಇದ ಈ ಹಲವಾರು ವಿಚಾರಗಳ ಗೊಂದಲದ ವಿಚಾರಗಳೇ ನಾವು ಈಗಾಗಲೇ ಗಮನಿಸಿದೆವು. ಈ ಎಲ್ಲ ಗೊಂದಲಗಳ ಬಗ್ಗೆ ಗೊಂದಲ ಬಗ್ಗೆ ಮಾತಾಡಬೇಕಾದ್ರೆ ನನಗೊಂದು ವಿಷಯ ಏನಂತಂದರೆ, ಇಲ್ಲಿ ಕೆಲಸದಲ್ಲಿರ್ತಕ್ಕಂಥವ್ರು ಎಲ್ಲರೂ ಬಂಧುಗಳೇ. ನಾವು ಒಂದು ಸಮುದಾಯಕ್ಕೆ ಹೊತ್ಕೊಂಡಿರ್ತೀವಿ, ಒಂದು ಸಮುದಾಯದಲ್ಲಿ ಬಂದಿರ್ತೀವಿ, ಒಂದು ಕೆಲಸದಲ್ಲಿ ತೊಡಗಿರ್ತೀವಿ ಅಂದರೆ ನಾವೆಲ್ಲರೂ ಬಂಧುಗಳೇ. ಇವತ್ತು ನನಗೆ ಅನ್ಯಾಯ ಆಗಿದೆ ಅಂತಂದ್ರೆ ಮತ್ತೊಬ್ರಿಗೆ ಅನ್ಯಾಯ ಆಗಬೇಕು ಅಂತ ನಾನು ಯಾವತ್ತೂ ಬಯಸಲ್ಲ. ಆ ಥರ ನಮ್ಮ ಮನಸ್ಥಿತಿ ಇರಬೇಕು. ಯಾಕಂದ್ರೆ ನನಗೆ ನನ್ನ ನಾನು ನಿಷ್ಠಾವಂತ ಕಾರ್ಯಕರ್ತ ಅನ್ನೋದು ಇಡೀ ರಾಜ್ಯದ ಜನರಿಗೆ ಗೊತ್ತು. ನನ್ನ ದಾಖಲೆಗಳು, ನನ್ನ ಲೆಟ್ ಪತ್ರ ವ್ಯವಹಾರ, ನಾನು ಇಡ್ತಕ್ಕಂಥ ಮಾಹಿತಿ ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಸುಮಾರು ಕಾರ್ಯಕರ್ತರಿಗೆ, ಎಲ್ಲ ಕಾರ್ಯಕರ್ತರಂದ್ರೆ ಕೆಲವರು ಇರ್ತಾರೆ ಹೊಟ್ಟೆ ಕಿಚ್ಚಿನ ಜನ, ಅವ್ರಿಗೆ ಬಿಟ್ಟು ನಮ್ಮ ಬಗ್ಗೆ ಯಾರು ಒಳ್ಳೇದಿರ್ತದಲ್ಲ ಅವ್ರು ಅವ್ರ ಬಗ್ಗೆ ಹೇಳ್ತೀನಿ. ನಾನೇ ಹೇಳ್ತೀನಿ ಅಂತಲ್ಲ, ಎಲ್ಲರೂ ಇರ್ತಾ ಇದ್ದೀರಿ. ಅದರಲ್ಲಿ ಅಪ್ರಾಮಾಣಿಕ ಕೆಲವೊಬ್ಬರದ್ದು ಇರ್ತಾರೆ, ಎಲ್ಲರೂ ದುಡಿಬೇಕು ಅನ್ನೋ ಮನಸ್ಥಿತಿಯಿಂದ ಬಂದಿರ್ತೀರಿ. ಯಾವುದೋ ಒಂದು ಕಾರಣಕ್ಕಾಗಿ ನನ್ನ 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 ನನಗೂ ಹೊರಗೆ ಹಾಕಿದ್ದಾರೆ, ನನ್ನಂತೆ ಸುಮಾರು ಜನ ಈ ಒಂದು ಸಮುದಾಯದಿಂದ ಹೊರಗಾಗಿದ್ದಾರೆ. ಇಲ್ಲಿ ಸಮುದಾಯದಿಂದ ಹೊರಗ ಹೊರಗಾದ ಮೇಲೆ ಇಲ್ಲಿ ಅನುಭವ ಆಗ ಆಗಿದ್ದು ನಿಮ್ಗೆ ಯಾವತ್ತೂ ಒಂದಿಲ್ಲ ಒಂದು ದಿವಸ ಆಗೇ ಆಗ್ತದೆ ಯಾರಿಗಾರು ಯಾರಿಗಾರು ಒಬ್ಬರಿಗೆ. ಅದು ಹೊರಗೆ ಬಂದಾಗ ಮಾತುಗಳು ಬರ್ತಾವೆ. ಯಾಕಂದ್ರೆ ಒಬ್ಬ ಒಬ್ಬ ಒಳ್ಳೆವ ಅನ್ ಒಳ್ಳೆವ ಅಂತ ಅಂತಾರಂದರೆ ಅಲ್ಲಿ ಅಧಿಕಾರದಾಗಿದ್ದಾಗಟ್ಟೆ ಒಳ್ಳೆವ ಅಂತಾರೆ. ಅಧಿಕಾರ ಬಿಟ್ಟು ಹೊರಗೆ ಬಂದರೆ ಅಥವಾ ನಿಮ್ಮ ಸಮುದಾಯ ಬಿಟ್ಟು ಹೊರಗೆ ಬಂದಾಗ ಅವನ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಹೆಚ್ಚಿಗಿರ್ತಾವೆ, ಒಳ್ಳೆಯ ಅಭಿಪ್ರಾಯ ಕಮ್ಮಿ ಇರ್ತಾವೆ. ಆದರೆ ನಾನು ಇವತ್ತು ಈ ಒಂದು ಚಾನಲ್ ಮೂಲಕ ನಮ್ಮ ಎಲ್ಲ ರಾಜ್ಯದ ಕಾರ್ಯಕರ್ತರಿಗೆ ಮತ್ತು ಎಲ್ಲ ಸ್ನೇಹ ಸ್ನೇಹ ಸ್ನೇಹಿತರಿಗೂ ಬಂಧು ಮಿತ್ರರಿಗೂ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ ಏನಂದರೆ, ಯಾರೇ ಫೋನ್ ಮಾಡಿದ್ರು, ಯಾರೇ ನನಗೆ ದೂರವಾಣಿ ಕರೆ ಮಾಡಿದ್ರು, ನಮ್ಮ ಕಾರ್ಯಕರ್ತರು, ತಾಲೂಕು ಮಟ್ಟದ ಕಾರ್ಯಕರ್ತರು ಆಗಲಿ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿರ್ತಕ್ಕಂಥ ನಮ್ಮನ್ನು ತಿಳಿದುಕೊಂಡಂಥ ಜನ ಅವರೆಲ್ಲರೂ ನನಗೆ ಹಾರೈಸ್ತಾರ, ನೀವು ಮತ್ತೆ ಬನ್ನಿ ಮತ್ತೆ ಬನ್ನಿ ಅಂತ. ಇರಲಿ, ಪರವಾಗಿಲ್ಲ, ಅದು ದೇವ್ರಿಚ್ಛೆ. ಆದರೆ ಈ ಇವತ್ತು ಹೇಳಕ್ಕೆ ಹೊರಟಿದ್ದೇನೆಂದರೆ, ಈಗ ಇಲಾಖೆ ಮಾನ್ಯ ನಿರ್ದೇಶಕರು ಒಂದು ಒಳ್ಳೆಯ ಸುದ್ದಿ ಕೊಟ್ಟಾರ ಅನ್ನೋ ವಿಚಾರ ನಾವು ಗಮನಿಸಿದೆವು. ಅದರಲ್ಲಿ ಅದರಲ್ಲಿ ಎಲ್ಲರಿಗೆ ಗೌರವಧನ ಹೆಚ್ಚಳ ಮಾಡಿ ತಮಗೆಲ್ಲ ಗೊತ್ತಿದೆ, ಗೊತ್ತಿಲ್ಲದೆ ಇಲ್ಲ. ಬಟ್ ಇಲ್ಲಿ ಒಂದು ಸಾವಿರ ರೂಪಾಯಿ ಹೆಚ್ಚು ಮಾಡಿದ್ದನ್ನು ಅದು ವ್ಯಂಗ್ಯವಾಗಿ ಸುಮಾರು ಜನ ನಮ್ಮ ಕಾರ್ಯಕರ್ತರನ್ನು ಕಮೆಂಟ್ ಮಾಡೋದಾಗಲಿ, ವ್ಯಂಗ್ಯವಾಗಿ ಅದನ್ನು ಸ್ವೀಕರಿಸುವುದಾಗಲಿ, ಅಥವಾ ಈ ಮಾಡಿದಂಥ ಇಲಾಖೆಗೆ ಏನೇನೋ ಅಭಿಪ್ರಾಯಗಳನ್ನು ತಿಳಿಸೋದಾಗಲಿ ಅದು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ನಾನು ಇವತ್ತು ಹೇಳ್ತಾ ಇದ್ದೀನಿ. ಯಾಕೆ ಹೇಳ್ತೀನಿ ಬಂಧುಗಳಂದರೆ, ಇವತ್ತು ನಮಗೆ ಸರ್ ಸರ್ಕಾರ ಹದಿನೆಂಟು ನೂರು ರೂಪಾಯಿ ಗೌರವದಿಂದ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರಿಗೆ ಹತ್ತು ಸಾವಿರ ಕೊಡ್ತಾ ಇದೆ. ಮತ್ತು ತಾಲೂಕು ಮಟ್ಟದ ಕಾರ್ಯಕರ್ತರಿಗೆ ಹದಿನಾರು ಸಾವಿರ, ಇವತ್ತು ಹದಿನಾರು ಸಾವಿರ ಆಗಿದೆ. ಈ ಹದಿನಾರು ಸಾವಿರ ಹತ್ತು ಸಾವಿರ ಅದು ದೊಡ್ಡದಲ್ಲ ಅನ್ನೋ ಅನ್ನೋ ವಿಚಾರ ನಿಮಗಿದೆ. ಬಟ್ ಅದು ನಮ್ಮಂಥವ್ರಿಗೆ ಈಗ ನನಗೆ ಅನುಭವ ಆಗ್ತಾ ಇದೆ, ಕೆಲಸದಿಂದ ಹೊರಗೆ ಬಂದಿರಲ್ಲ, ಈ ಹತ್ತು ಸಾವಿರ ಭಾಳ ದೊಡ್ಡದು. ಈ ಇದು ಈ ಈ ಒಂದು ಸಮುದಾಯದಿಂದ ಹೊರಗೆ ಬನ್ನಿರಿ, ಗೊತ್ತಾಗ್ತದೆ ನಿಮ್ಗೆ ಒಂದು ರೂಪಾಯಿ ಎಷ್ಟು ಬೆಲೆ ಬಾಳ್ತದ, ಹತ್ತು ರೂಪಾಯಿ ಎಷ್ಟು ಬೆಲೆ ಬೆಲೆ ಇರ್ತದ ಅನ್ನೋದು. ಅದಕ್ಕೆ ದಯವಿಟ್ಟು ಈ ಅಸಮಾಧಾನದ ಮಾತುಗಳನ್ನು ಕಂಡು ನನಗೆ ಬೇಜಾರಾಗಿ ಇವತ್ತು ಈ ಒಂದು ವರದಿ ಮೂಲಕ ಇಲಾಖೆ ಮಾನ್ಯ ನಿರ್ದೇಶಕರು ಪ್ರಯತ್ನ ಮಾಡಿದಾರೆ. ಅವರು ನಿಮ್ಮ ಕನಿಷ್ಠ ವೇತನ ಮಾಡಬೇಕು, ನಿಮ್ಮ ಗೌರವಧನ ಹೆಚ್ಚಳ ಮಾಡಬೇಕು ಅನ್ನೋ ವಿಚಾರ ಮತ್ತು ಕಾಯಮಾತಿ ಮಾಡಬೇಕು ಅನ್ನೋ ವಿಚಾರ ಇಲಾಖೆ ಯಾವತ್ತೂ ಸುಮ್ಮ ಕೊಡಲ್ಲ. ಯಾವುದೇ ಒಬ್ಬ ನಿರ್ದೇಶಕರಾಗಲಿ, ಯಾರೇ ಒಬ್ಬರು ಇಲಾಖೆಯ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಅಧಿಕಾರಿಗಳು ನಮ್ಮ ಪರವಾಗಿ ಎಲ್ಲ ಕಾಳಜಿ ಮಾಡ್ತಕ್ಕಂಥ ಅಧಿಕಾರಿಗಳು ಇರ್ತಾರೆ. ಆದ್ರೆ ಅವರಿಗೂ ಕೆಲವೊಂದು ಕಿವಿ ಕಿವಿ ಊದಂಥ ಸಮುದಾಯ ಜನರು ಇರ್ತಾರೆ. ಅದು ಯಾವ ಸಮುದಾಯ ಅಂತಲೂ ಹೇಳಬಾರ್ದು. ಅಂಥವ್ರನ್ನ ಕಿವಿಯಲ್ಲಿ ಹಾಕೊಳ್ಳಾರ್ದೇ ನಮಗೂ ಒಳ್ಳೇದಾಗಿ ಮಾಡ್ತಕ್ಕಂಥ ಕಾ ನಿರ್ದೇಶಕರು ನಿರ್ದೇಶಕರು ಇರ್ತಾರೆ. ಆ ನಿರ್ದೇಶಕರು ಮಾಡೋಂಥ ಕೆಲಸನ ನಾವು ಸ್ವೀಕಾರ ಮಾಡಬೇಕು. ನಾವು ಅದನ್ನು ಯಾರೋ ಮಾಡಿದ್ದನ್ನು ವ್ಯಂಗ್ಯ ಮಾತಾಡಬಾರ್ದು. ಯಾರೋ ಏನೋ ಮಾಡಿದ್ರು ಏ ಅದೇನು ಭಾಳ ಕನಿಷ್ಠ ಭಾಳ ಹೆಚ್ಚಾಯ್ತೇನ್ರಿ ಅನ್ನೋ ಅಭಿಪ್ರಾಯ ಕೆಲವರು ಹೇಳ್ತಾರೆ. ಹದಿನೈದು ಸಾವಿರ ಹದಿನಾರು ಸಾವಿರ ಅವರಿಗೆ ಆಗಿದ್ದು ಅವ್ರಿಗೆ ಹೆಚ್ಚಾಯಿತು, ಎಮ್ ಆರ್ ಡಬ್ಲ್ಯೂಗಳು ಏನು ಕೆಲಸ ಮಾಡ್ತಾರೆ, ಅವ್ರ ಕೆಲಸ ಮಾಡೋದನ್ನು ನೀವು ವ್ಯಂಗ್ಯ ಮಾಡೋದು, ಗ್ರಾಮ ಪಂಚಾಯತಿಲಿ ಕೆಲಸ ಮಾಡ್ತಕ್ಕಂಥವ್ರು ನೀವೇನು ಮಾಡ್ತಾ ಇದ್ದೀರಿ ಅನ್ನೋದು ಅವ್ರು ನಿಮಗೆ ದೂರೋದು, ಇವೆಲ್ಲ ಒಳಗೆ ಒಳಗೊಳಗೆ ಮಾತಾಡ್ತಿರಲ್ಲ, ಇದು ಈ ಸಮುದಾಯಕ್ಕೆ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯದಲ್ಲ. ಯಾಕೆ ಹೇಳ್ತೀನಂದರೆ, ನಿಮಗೆ ಕನಿಷ್ಠ ವೇತನ ಕಾಯಮತಿ ಮಾಡಬೇಕು ಅಂತ ಎಲ್ಲರೂ ಪ್ರಯತ್ನ ಇರ್ತಲ್ಲ, ಆ ಪ್ರಯತ್ನಕ್ಕೆ ನಿಮ್ಮ ಸಹಕಾರನೂ ಭಾಳ ಇಂಪಾರ್ಟೆಂಟ್ ಇರ್ತದೆ. ಈ ಸಮುದಾಯದಲ್ಲಿ ನೋಡಿದಾಗ ನಾನು ಸುಮಾರು ಸುಮಾರು ಸಲ ಹಲವಾರು ವಿಚಾರ ಬರ್ತವೆ. ಯಾಕಂದ್ರೆ ಒಬ್ಬ ಒಬ್ರಂತಾರ ನಾವು ಕೋರ್ಟಿಗೆ ಹೋಗ್ತೀನಿ ಅಂತಾರೆ, ಇನ್ನೊಬ್ರು ಅಂತಾರ ನಾವು ಹೋರಾಟ ಮಾಡೋಣ ಅಂತಾರೆ, ಇನ್ನೊಬ್ರು ಏನು ಹೇಳ್ತಾರೆ, ಇಲ್ರಿ ನಾವು ಕೋರ್ಟ್ ಮುಖಾಂತರ ಹೋದರೆ ಮುಂದೆ ನಾವು ಹೋರಾಟ ಮಾಡೋಕ್ಕಾಗಲ್ಲ ಅಂತ ಅಭಿಪ್ರಾಯ ಹೇಳ್ತಾರೆ. ಇನ್ನು ಕೆಲವರು ನಮ್ಮ ಸಮುದಾಯದಲ್ಲಿ ಕಾನೂನು ಬಲ್ಲವರು ಕೆಲವರೆಲ್ಲ ಇರ್ತಾರೆ.
ಅವ್ರು ಹೇಳೋ ವಿಚಾರಗಳು ಬೇರೆ ಬೇರೆ. ಅವೆಲ್ಲ ವಿಚಾರಗಳು ಬೇಡ. ನೀವು ನಮ್ಮ ನಮ್ಮ ಕಾರ್ಯಕರ್ತರಿಗೆ ಏನು ಸರ್ಕಾರ ನಿಗದಿ ಮಾಡಿದ ಈಗಾಗಲೇ ಈ ಆದೇಶ ಸುತ್ತೋಲೆ ಏನು ಇಲಾಖೆ ಮಾನ್ಯ ನಿರ್ದೇಶಕರೇನು ತಮಗೇನು ಇಡೀ social media ದಲ್ಲಿ ನೋಡಿ, social media ದಲ್ಲಿ ಅಲ್ಲಿ ಇಲಾಖೆ ಏನೇ ಮಾಡಿದ್ರು ಸಹಿತ ಒಂದು ಕ್ಷಣದಲ್ಲಿ ಇಡೀ social media ದಾಗ ಒಂದು ಇಡೀ ಎಲ್ಲರಿಗೆ ಗಮನಕ್ಕೆ ಬರ್ತದೆ. ಮೊದಲೆಲ್ಲ ಇರಲಿಲ್ಲ ಅಷ್ಟೊಂದೆಲ್ಲ, ಇವಾಗ ಎಲ್ಲರಿಗೆ ಒಂದು ಪತ್ರ ಏನಾದ್ರು ಬಂದ್ರೆ ಇಡೀ ರಾಜ್ಯದ ಎಲ್ಲ ನಮ್ಮ ಸಮಾಜದವರಿಗೆ ಅಂದ್ರೆ ನಮ್ಮ ಸಮುದಾಯಕ್ಕೆ ಹರಿದಾಡ್ತದೆ. ಆ ಹರಿದಾಡೋಂಥ ಸಂದರ್ಭದಲ್ಲಿ ಹಲವಾರು ವಿಚಾರಗಳು, ಗೊಂದಲಗಳ ವಿಚಾರಗಳನ್ನು ಕಮೆಂಟ್ ಮಾಡೋದ್ರ ಮೂಲಕ ಯಾರೋ ಒಬ್ಬರು ಕೆಲಸ ಮಾಡಿದವ್ರ ಬಗ್ಗೆ ಮತ್ತು ಯಾರೋ ಒಬ್ಬರು ನಿಮ್ಗೆ ಒಳ್ಳೇದು ಮಾಡೋದ್ರ ಬಗ್ಗೆ ಅದು ಎಲ್ಲೋ ಒಂದು ಕಡೆ ನೋವಾಗ್ತದೆ ಅನ್ನೋದನ್ನು ತಾವು ಗಮನಕ್ಕೆ ಇಟ್ಕೋಬೇಕು. ಯಾಕಂದರೆ ಎಲ್ಲರೂ ಪ್ರಯತ್ನ ಮಾಡಿರ್ತಾರೆ ನಿಮ್ಗೆ ಒಳ್ಳೇದು ಮಾಡಬೇಕು ಅಂತೇಳಿ, ಹೋರಾಟ ಮಾಡ್ತಿರ್ತಾರೆ, ನಿಮ್ಮ ಸಮುದಾಯಕ್ಕೆ ಏನೋ ಮಾಡಬೇಕು ಅಂತ ಮುಂದಾಳತ್ವ ವಹಿಸಿ ಏನೋ ಒಳ್ಳೇದು ಮಾಡಬೇಕು ಅಂತ ಹೋರಾಟ ಹುಮ್ಮಸ್ಸಿನಿಂದ ಒಮ್ಮೆ ಹೋರಾಟ ಮಾಡ್ತಾರಲ್ಲ, ಅದು ಆಗದೇ ಇದ್ದಾಗ ಅವ್ರ ಬಗ್ಗೆ ಕೆಟ್ಟದ್ದು ಮಾತಾಡೋದನ್ನು ಬಿಡ್ರಿ ಮತ್ತು ಬಂದಿದ್ದನ್ನು ಸ್ವೀಕಾರ ಮಾಡಿ. ಈ ಒಂದು ಸಾವಿರ ಮಾಡಿದ್ದೇ ಸ್ವೀಕಾರ ಮಾಡಿ, ಚಂದ ಕೆಲಸ ಮಾಡಿ, ಪ್ರಾಮಾಣಿಕ ಕೆಲಸ ಮಾಡಿ, ದುಡೀರಿ. ಅಂಗವಿಕಲರಿಗೆ ಒಳ್ಳೆ ಒಳ್ಳೆ ಕ್ಯಾ ಯೋಜನೆಗಳ ಬಗ್ಗೆ ಒಳ್ಳೆ ಮಾಹಿತಿ ಕೊಡ್ರಿ. ಅಲ್ಲ ಇಲಾಖೆ ಹೇಳಿದಂಥ ಯೋಜನೆಗಳ ಬಗ್ಗೆ ಹೆಚ್ಚಿನ ಹೆಚ್ಚು ಅರ್ಜಿ ಹಾಕ್ಸ್ರಿ, ಅರ್ಜಿ ಹಾಕ್ಸಿ ಎಲ್ಲರಿಗೆ ಮಾಹಿತಿ ಕೊಡಿ, ಅರ್ಜಿ ಹಾಕುವಂಥ ಪ್ರಯತ್ನ ಮಾಡಿ, ಶಿಷ್ಯವೇತನ ಬಗ್ಗೆ ಮಾಡಿಸಿ. ಮತ್ತು ಹಲವಾರು ಏನು ಪೋಷಣಾ ಭತ್ಯೆ, ಈಗ ನೋಡಿ ಸರ್ಕಾರ ಪೋಷಣಾ ಭತ್ಯೆ ಕೊಡ್ತಾ ಇದೆ. ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಂಥ ಮಕ್ಕಳಿದ್ರೆ, ಅಂಥ ಪಾಲಕರಿಗೆ ಗೊತ್ತಿಲ್ಲದೆ ಇದ್ದರೆ ನೀವೇ ಮುಂದೆ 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 ನಿಂತು ಅವ್ರಿಗೆ ಅರ್ಜಿ ಹಾಕ್ಸ್ರಿ, ಅವರಿಗೆ ಸಹಾಯಧನ ಪ್ರೋತ್ಸಾಹಧನ ಬರೋಂಗೆ ಮಾಡಿರಿ. ಇವೆಲ್ಲ ಕೆಲಸ ಮಾಡೋದ್ರಿಂದ ಭಗವಂತ ಎಲ್ಲೋ ಒಂದು ಕಡೆ ನಿಮ್ಗೆ ಆಶೀರ್ವಾದ ಮಾಡ್ತಾನೆ. ನಿಮ್ಮ ಕೆಲಸ ನೋಡಿ, ನಿಮ್ಮ ಪ್ರಾಮಾಣಿಕತೆ ನೋಡಿ ಒಂದಿಲ್ಲ ಒಂದು ದಿವಸ ನಿಮ್ಮ ಗುರಿ ಮುಟ್ತೀರಿ. ಆ ಕಾಯಮತಿ ಆಗೇ ಆಗ್ತದೆ, ಕನಿಷ್ಠ ವೇತನ ಆಗೇ ಆಗ್ತದೆ. ಈ ಅಸಮಾಧಾನದ, ಗೊಂದಲದ, ಬೇಜವಾಬ್ದಾರಿ ಕೆಲಸ ಹೇಳಿಕೆಗಳನ್ನು ಮತ್ತು ಬೇಸರದ ಮಾತುಗಳನ್ನು ಇವೆಲ್ಲ ಬಿಡ್ರಿ. ಆಮೇಲೆ ಯಾರು ಮುಂದಾಳತ್ವ ವಹಿಸ್ತಾರಲ್ಲ ಅವ್ರ ಬಗ್ಗೆ ಒಳ್ಳೇದು ಮಾತಾಡ್ರಿ. ಅವ್ರು ಹಂಗೆ ಮಾಡಿದ್ರು ಇವ್ರು ಹಿಂಗೆ ಮಾಡಿದ್ರು ಅನ್ನೋದು ಬಿಡ್ರಿ. ದಯವಿಟ್ಟು ಎಲ್ಲರೂ ಒಂದಾಗಿ ಕೆಲಸ ಮಾಡಿರಿ. ಹಲವಾರು ನಮ್ಮ ಸಮುದಾಯದ ಅಂದರೆ ನಮ್ಮ ಅಂಗವಿಕಲರ ಅವರು ಸಹಿತ ಬೇರೆ ಬೇರೆ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವ್ರು ಗೊತ್ತಿಲ್ಲದೇ ತಮ್ಮ ಕೆಲಸ ಮಾಡ್ಕೊತಾರೆ. ಕೆಲವರಿಗೆ ಗೌರವಧನ ಹೆಚ್ಚು ಹೆಚ್ಚಿಗಾಗಿರ್ತದೆ, ಪಗಾರ ಹೆಚ್ಚಾಗಿರ್ತದೆ. ಅವರು ಒಬ್ಬ ನಮ್ಮ ಅಂಗವಿಕಲರು ಬಂಧುಗಳೆಲ್ಲ, ಅವ್ರಿಗೆ ಅವ್ರು ಯಾಕೆ ಹಂಗೆ ಮಾಡ್ಕೊತಾರೆ, ನಾವ್ಯಾಕೆ ಹಿಂಗೆ ಆಗ್ತಾ ಇದ್ದೀವಿ, ನಮ್ಮ ಸಮುದಾಯದಲ್ಲಿ ಹೀಗೆ ಯಾಕೆ ಅಭಿಪ್ರಾಯಗಳು ಬರ್ತಾಯಿವೆ, ಎಲ್ಲರೂ ನಾವೇ ಶಾಣ್ಯರು ಅನ್ನೋದು ಬೇಡ. ಎಲ್ಲರೂ ಯಾರು ಹೇಳ್ತಾರೋ ಅದನ್ನು ಸ್ವೀಕಾರ ಮಾಡಿ. ನಮ್ಮ ಚಾನಲ್ಗೂ ಸುಮಾರು ಜನ ಕಮೆಂಟ್ ಮಾಡ್ತಾರೆ, ನೀ ಹಂಗೆ ಮಾಡ್ತಿ ಹಿಂಗೆ ಮಾಡ್ತಿ, ಇವೆಲ್ಲ ಬೇಡ, ಇವೆಲ್ಲ ಇರ್ತಾವ. ಇವು ನಮ್ಮ ಸಮುದಾಯದಲ್ಲಿ ನಾವೆಲ್ಲ ಹೋರಾಟ ಜೀವನದಾಗ ನಾವು ಹಲವಾರು ಕಂಡೀವಿ. ಆದರೂ ನಾವು ಹೇಳೋ ವಿಚಾರ ಏನಂದ್ರೆ, ನೀನು ನಿಮ್ಮ ಕೆಲಸ ನೀವು ಮಾಡಿ, ಆ ದೇವ್ರು ಮಾಡೋ ಕೆಲಸ ದೇವ್ರು ಮಾಡೇ ಮಾಡ್ತಾನೆ. ಅದಕ್ಕೆ ದಯವಿಟ್ಟು ಆ ಇಲಾಖೆ ಮಾ ಇಲಾಖೆ ಏನು ಆಗಾಗ ನಿಮಗೇನು ಗೌರವ ಕೊಡ್ತದ, ನಿಮಗೇನು ಗೌರವದಿಂದ ಗೌರವ ಗೌರವನ ಹೆಚ್ಚಿಗೆ ಮಾಡ್ತದ, ಅದನ್ನು ಸ್ವೀಕಾರ ಮಾಡಿ, ಸು ಒಳ್ಳೆಯ ಮನಸ್ಸಿನಿಂದ ಸ್ವೀಕಾರ ಮಾಡಿ, ಕೆಲಸ ಮಾಡಿ, ಇಲಾಖೆ ಹೇಳಿದ ಮಾಹಿತಿಗಳನ್ನು ಕೊಡಿ. ಮತ್ತು ಇಲಾಖೆ ಅಧಿಕಾರಿಗಳು ಮಾಡ್ತಾ ಹೇಳ್ತಕ್ಕಂಥ ಕೆಲಸಗಳು ನೀವು ಅವ್ರ ಜೊತೆಗೆ ಹೂಡಿ. ಮತ್ತು ನಮ್ಮ ನಮ್ಮ ನಡವಳಿಕೆ ಯಾರೋ ಹೇಳಿದ್ರು ಅಂತೇಳಿ ಒಬ್ಬರ ಮ್ಯಾಗ ಒಬ್ಬರು ಆರೋಪ ಮಾಡಿ ಪತ್ರ ವ್ಯವಹಾರ ಮಾಡೋದಲ್ಲಿ, ಕಂಪ್ಲೇಂಟ್ ಮಾಡೋದಲ್ಲಿ ಮಾಡಬೇಡಿ. ಯಾಕಂದ್ರೆ ನನಗೆ ನನಗೂ ಕಂಪ್ಲೇಂಟ್ ಮಾಡಿದ್ರು ಅವ್ರು ಪುಣ್ಯಾತ್ಮರು, ಅವ್ರಿಗೆ ಒಳ್ಳೇದು ಮಾಡಲಿ ದೇವರು. ಆದ್ರೆ ಅವ್ರಿಗೆ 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 ಏನೋ ಒಂದೇ ಇರಲಿಲ್ಲ.
ಆದರೂ ಕಂಪ್ಲೇ ಕಂಪ್ಲೇಂಟ್ ಮಾಡಿದ್ರು. ಇರಲಿ, ಸು ಅವ್ರಿಗೆ ಒಳ್ಳೇದು ಮಾಡಲಿ ದೇವರು. ಅದಕ್ಕೆ ನಾವು ಒಳ್ಳೆಯದನ್ನು ಬಯಸೋಣ, ಎಲ್ಲ ಏನೇ ಬಂದಿದ್ದನ್ನು ಒಳ್ಳೆಯ ಮನಸ್ಸನ್ನು ಸ್ವೀಕಾರ ಮಾಡೋಣ. ಅದು ಸ್ವೀಕಾರ ಮಾಡಿದ ಮ್ಯಾಗ ಅದು ಯಾವುದೇ ಒಂದು ಸ್ವೀಕಾರ ಮಾಡ್ತಕ್ಕಂಥ ಆಹಾರ ಆಗಲಿ, ಸ್ವೀಕಾರ ಮಾಡಿದಂಥ ವಿಷಯ ಆಗಲಿ, ಅದು ದೇವ್ರಿಗೆ ಮುಟ್ತದ ಅನ್ನೋ ವಿಚಾರ ಹೇಳಿ ಈ ಒಂದು ವರದಿ ಹೇಳಬೇಕು ಅನ್ನಿಸ್ತು. ಯಾಕಂದರೆ ಗೌರವಧನ ಹೆಚ್ಚಳ ಮಾಡಿದ ಪತ್ರ ಇಡೀ ರಾಜ್ಯದ ಎಲ್ಲ ಕಾ social media ದಲ್ಲಿ, ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಹರಿದಾಡೋದನ್ನು ಕಂಡು ಅದಕ್ಕೆ ಬರ್ತಕ್ಕಂಥ ಅಭಿಪ್ರಾಯಗಳನ್ನು ನೋಡಿ ನನಗೆ ಬೇಜಾರಾಗ್ಯದ. ದಯವಿಟ್ಟು ಈ ಬೇಜಾರದಿಂದ ನಿಮಗೇನು ಕೆಟ್ಟದ ಹೇಳ್ತಾ ಇಲ್ಲ, ಯಾರನ್ನ ದೂಸ್ ದೂಷಿಸ್ಬೇಡಿ. ಯಾರೋ ಮುಖಂಡರು ಏನೋ ಕೆಲಸ ಮಾಡಿದಾರಂದ್ರೆ ಅವ್ರಿಗೆ ಬೈಬೇಡ್ರಿ. ಅವ್ರಿಗೆ ಏನೋ ಮಾಡಲಿಲ್ಲ, ಅವ ಹಂಗೆ ಮಾಡ್ದ, ಇವ ಹಿಂಗೆ ಮಾಡ್ದ, ನಾವು ನಾವು ಹಿಂಗೆ ಹೋಗೋಣ, ಅವ್ರು ಹಿಂಗೆ ಹೋಗೋಣ, ಕೋರ್ಟಿಗೆ ಹೋಗೋಣ, ಕಚೇರಿಗೆ ಹೋಗೋಣ ಅನ್ನೋ ವಿಚಾರ ಬೇಡ. ಕೋರ್ಟಿಗೆ ಹೋಗ್ಬೇಕಾದ್ರೆ ಸಣ್ಣ ಮಾತಲ್ಲ, ಕೋರ್ಟು ಕೋರ್ಟೇ, ಅದು ಅರ್ಥ ಆಗಿದೆ ನನಗೆ. ಅದಕ್ಕೆ ದಯವಿಟ್ಟು ಆ ಕೋರ್ಟಿಗೆ ಹೋಗ್ಕಂತ ವಿಚಾರ ಮಾಡಬೇಕಾದ್ರೆ ನೀವು ಏನು ಮಾಡೀರಿ ಅನ್ನೋದನ್ನು ಮೊದಲು ನಿಮ್ಮಲ್ಲಿ ಇರಬೇಕು. ಅವೆಲ್ಲ ದಾಖಲೆಗಳಿದ್ದಾಗ ಮಾತ್ರ ಕೋರ್ಟ್ ಮೆಟ್ಲು ಏರತಕ್ಕಂಥ ವಿಷಯ ಮಾತಾಡಿ. ಅದಕ್ಕೆ ಸುಮಾರು ಜನ ದಾಖಲೆಗಳೇ ಇಲ್ಲ. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸುಮಾರು ಜನರಲ್ಲಿ ದುಡಿದಿರೋ ದಾಖಲೆಗಳು ಅಂದರೆ ಈ ಕೋರ್ಟ್ ಏನು ಕೇಳುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆ ಇರೋ ಈ ಕೇಳ್ತಕ್ಕಂಥ ದಾಖಲೆಗಳೆಲ್ಲ ನಿಮ್ಮ ಪೂರಕ ದಾಖಲೆಗಳು ಇದ್ದರೆ ನೀವು ಕನಿಷ್ಠ ವೇತನಕ್ಕೆ ಹೋರಾಟ ಮಾಡ್ಬೋದು, ಕಾನೂನು ಹೋರಾಟ ಮಾಡ್ಬೋದು ಅಂತಕ್ಕಂಥ ವಿಚಾರ ತಮಗೆಲ್ಲರಿಗೆ ಹೇಳ್ಕೊಂಡು, ಇದು ಯಾರ ಬಗ್ಗೆನೂ ಮಾತಾಡ್ತಾ ಇಲ್ಲ, ಯಾರಿಗೂ ಕೆಟ್ಟದ್ದು ಹೇಳ್ತಾ ಇಲ್ಲ. ನಮ್ಮ ಸಮುದಾಯ ಒಟ್ಟಾಗಿರ್ರಿ, ಒಬ್ರಿಗೊಬ್ರು ಕೈ ಜೋಡಿಸಿ ಏನೇ ಬಂದರೂ ಸ್ವೀಕಾರ ಮಾಡಿ ಅಂಥೇಳಿ ಈ ಒಂದು ವರದಿ ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಎಲ್ಲರೂ ಒಂದಾಗಿ ಕೆಲಸ ಮಾಡಿ ಭವಿಷ್ಯ ಕಟ್ಟಿಕೊಳ್ಳಿ ಅಂತೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.